ಎಲ್ಲರಿಗೂ ಪ್ರೇಸ್ the lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರೇರೆ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರೇರೆ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರೇರೆ, ವಾಕ್ಯನ ಓದ್ಕೊಂಡಿದ್ದೀರ ಪ್ರೇರೆ. ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮನ್ನು ಬಲಪಡಿಸ್ತಿದ್ದಾರೆ ಪ್ರೇರೆ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಯೆಶಾಯ ಐವತ್ತೊಂದನೇ ಅಧ್ಯಾಯ ಎರಡನೇ ಎರಡನೇ ವಚನ ಪ್ರಿಯರೇ. ಅಬ್ರಹಾಮನು ಒಬ್ಬನೇ ಇದ್ದಾಗ ನಾನು ಅವನನ್ನು ಕರೆದು ಆಶೀರ್ವದಿಸಿ ಸಂತಾನ ಸಂತಾನದಿಂದ ಹೆಚ್ಚಿಸಿದನಲ್ಲವೇ. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆಯ ಅದ್ಭುತ ರೀತಿಯಾಗಿ ದೇವರು ನಮಗೆ ವಾಗ್ದಾನ ಮೂಲಕವಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಇಲ್ಲಿ ದೇವರು ಇಲ್ಲಿ ಅಬ್ರಹಾಮನಿಗೆ ಒಬ್ಬನಿದ್ದಾಗ ಅವನನ್ನು ಕರೆದು ಅವನ ಸಂತಾನವನ್ನು ಹೆಚ್ಚಿಸಿದಂಥ ದೇವರು. ಅಬ್ರಹಾಮನು ಒಬ್ಬಂಟಿಯಾಗಿದ್ದಾಗ, ಅವನು ಎಲ್ಲವನ್ನು ಎಲ್ಲರನ್ನು ಕೈ ಬಿಟ್ಟಿದ್ದಾಗ, ಅವನ ಜೀವನ ಎಲ್ಲವನ್ನು ಒಂದು ಏನು ಇಲ್ಲದ ಹಾಗೆ ಜೀವಿಸುವಂಥ ಪರಿಸ್ಥಿತಿಯಲ್ಲಿ ದೇವರು ಅಬ್ರಹಾಮನು ಕರೆದು ಅವನ ಸಂತಾನವನ್ನು ಆಶೀರ್ವದಿಸಿದಂಥ ದೇವರು ಈ ಮುಂಜಾನೆ ಸಮಯದಲ್ಲಿ ನಮ್ಮನ್ನು ನಿಮ್ಮನ್ನು ದೇವರು ಆಶೀರ್ವದಿಸ್ತಿದ್ರು ಪ್ರಿಯರೇ. ಹಾಲೆಲೂಯ. ನಾವು ನಾವು ಇಷ್ಟು ದಿನಮಾನಗಳೆಲ್ಲ ಒಬ್ಬಂಟಿ ಹಾಗೆ ಇದ್ದು ನಮ್ಮ ಜೀವಿತ ಆಗೋಯ್ತು, ಎಲ್ಲರೂ ನಮ್ಮನ್ನು ಕೈ ಬಿಟ್ಟಿದ್ದಾರೆ, ಈಗ ನಾವು ಏ ಅದಕ್ಕೋಸ್ಕರವಾಗಿ ನಾವು ಬದುಕಬೇಕು, ಆಗೋಯ್ತು ನಮ್ಮ ಜೀವನ ಎಂಬುದಾಗಿ ನಾವು ಕೆಲಸ ವಿಷಯಗಳಲ್ಲಾಗಲಿ, ಕುಟುಂಬ ವಿಷಯಗಳಲ್ಲಾಗಲಿ, ಯಾವ ವಿಷಯದಲ್ಲಿ ನಾವು ಭಯಪಡುವಂಥ ಪ್ರತಿಯೊಂದು ಪರಿಸ್ಥಿತಿಯಲ್ಲಿ ದೇವರು ನಮ್ಮನ್ನು ನೋಡಿ, ನಮ್ಮನ್ನು ಒಬ್ಬಂಟಿಯಾಗಿದ್ದಂಥ ನಮ್ಮ ಜೀವಿತವನ್ನು ದೇವರು ನೋಡಿ ನಮ್ಮನ್ನು ಕರೆದು ನಮ್ಮನ್ನು ಆಶೀರ್ವದಿಸ್ತಾ ಇದ್ದಾರೆ ಪ್ರಿಯರೇ. ಮುಂಜಾನೆ ಸಮಯ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡಿಕೊಡ್ರಿ. ದೇವರು ಅಬ್ರಹಾಮನಿಗೆ ಯಾವ ರೀತಿಯಾಗಿ ಹೆಚ್ಚಿಸಿ ಆಶೀರ್ವದಿಸಿದ್ರು, ಅದೇ ರೀತಿಯಾಗಿ ನಮ್ಮನ್ನು ನಿಮ್ಮನ್ನು ಸಹ ಈ ಮುಂಜಾನೆ ಸಮಯದಲ್ಲಿ ದೇವರು ನಮ್ಮ ಜೊತೆಲಿದ್ದು ಆತ ನಮ್ಮನ್ನು ಆಶೀರ್ವದಿಸಿ ನಮ್ಮನ್ನು ಅಭಿವೃದ್ಧಿಪಡಿಸುವಂತ ದೇವರು ಪ್ರಿಯರೇ. ಹಾಲೆಲೂಯ. ಇಷ್ಟು ದಿನಮಾನಗಳೆಲ್ಲ ನಾವು ಒಬ್ಬಂಟಿಯಾಗಿದ್ದೀವಿ, ನಮ್ಮ ಜೀವನ ಈ ರೀತಿ ಆಗಿದೆ ಎಂಬುದಾಗಿ ನಾವು ಆಲೋಚನೆಗಳು, ನಮ್ಮ ದುಃಖದ ಕಣ್ಣೀರುಗಳು, ನಾವು ಯಾವ್ಯಾವ ವಿಷಯದಲ್ಲಿ ನಾವು ಚಿಂತನೆಯಲ್ಲಿ ನಾವು ಜೀವಿಸಿದ್ದು ಪ್ರಿಯರೇ, ಎಲ್ಲ ವಿಷಯದಲ್ಲಿ ನಾವು ಭಯಪಡುವಂಥ ಪ್ರತಿಯೊಂದು ಪರಿಸ್ಥಿತಿಯಲ್ಲಿ ದೇವರು ಮುಂಜಾನೆ ಸಮಯದಲ್ಲಿ ತೆಗಿತಾ ಇದ್ದಾರೆ ಪ್ರಿಯರೇ. ಹಾಲೆಲೂಯ. ಆತ ನಮ್ಮನ್ನು ಕರೆಯುವಂಥ ದೇವರು, ಆತ ನಮ್ಮನ್ನು ಆಶೀರ್ವದಿಸುವಂಥ ದೇವರು, ಆತ ನಮ್ಮ ಎಲ್ಲ ವಿಷಯ ಆತ ನಮ್ಮ ಜೊತೆಲಿದ್ದು ನಮ್ಮನ್ನು ನಡೆಸುವಂಥ ದೇವರಾಗಿದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯ ನಾವು ಧೈರ್ಯ ತಂದ್ಕೊಳ್ಳೋಣ, ದೇವ್ರ ದೇವ್ರ ಕಡೆಗೆ ನಾವು ದೃಷ್ಟಿ ಇಟ್ಟು ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ದೇವರು ನಮ್ಮನ್ನು ಕರಿತಾ ಇದ್ದಾರೆ, ಆತ ನಮ್ಮ ಜೊತೆಲಿದ್ದಾರೆ, ಆತ ನಮ್ಮನ್ನು ಹೆಚ್ಚಿಸ್ತಾ ಇದ್ದಾರೆ ಎಂಬುದಾಗಿ ಪ್ರಿಯ. ಮುಂಜಾನೆ ಸಮಯದಲ್ಲಿ ವಾಗ್ದಾನ ಮಾಡಿದಂಥ ದೇವರು ವಾಗ್ದಾನ ಅದ್ಭುತ ರೀತಿಯಾಗಿ ನಮ್ಮೆಲ್ಲರ ಜೀವಿತದ ದೇವರು ಆಶೀರ್ವದಿಸಿ ಬಲಪಡಿಸಿ ಆತನ ಕೃಪೆಯಿಂದ ನಡೆಸುವಂತ ದೇವರಾಗಿದ್ದಾರೆ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ.
ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಏಸಯ್ಯ. ಮುಂಜಾನೆ ಸಮಯ ತಂದೆ ಎಷ್ಟು ಜನರು ವಾಗ್ದಾನ ನೋಡ್ತಾ ಇದ್ರಪ್ಪ, ವಾಗ್ದಾನ ಅವ್ರ ಜೀವಿತದಲ್ಲಿ ತಂದೆ ನೀವು ಆಶೀರ್ವದಿಸಿ ಬಲಪಡಿಸಿ ನಿಮ್ಮ ಕೃಪೆಯಿಂದ ನಡೆಸುವಂತ ದೇವರಪ್ಪ ಸ್ತೋತ್ರ. ತಂದೆ ದೇವರು ಎಷ್ಟು ಜನರ ಕುಟುಂಬದಲ್ಲಿ ತಂದೆ ಕಷ್ಟಗಳು, ಸಮಸ್ಯೆಗಳು, ನಿಂದೆಗಳು, ಅವಮಾನ ಸ್ಥಿತಿಗಳು, ಒಬ್ಬಂಟಿಯಾಗಿದ್ದಂಥ ಅವ್ರ ಜೀವಿತದ ಪ್ರಭಾ ಅವ್ರ ಎಲ್ಲ ವಿಷಯ ತಂದೆ ಅವರನ್ನು ಆಶೀರ್ವದಿಸಿ ಅವ್ರ ಭಯವನ್ನು ತೆಗೆದು ಅವ್ರ ಚಿಂತೆಗಳಿಂದ ದೂರ ಮಾಡಿ ಅವ್ರ ರೋಗವನ್ನು ತೆಗೆದು ಪ್ರಭಾ, ಅವ್ರ ಚಿಂತೆ ಅವ್ರ ಭಯ ಎಲ್ಲವನ್ನು ಪರಿಸ್ಥಿತಿಗಳಿಂದ ತೆಗೆದು ಪ್ರಭಾ ಅವರ ಜೀವಿತದಲ್ಲಿ ಶಾಂತಿ ಸಮಾಧಾನ ಸಮೃದ್ಧಿ ಜೀವನ ನಡೆಯುವಂತೆ ಕೃಪೆ ಮಾಡ್ತಿದ್ರಪ್ಪ ಸ್ತೋತ್ರ. ಅಷ್ಟು ಇಷ್ಟು ದಿನಮಾನಗಳಲ್ಲಿ ಅವ್ರ ಜೀವಿತನ ಒಬ್ಬಂಟಿ ಹಾಗೆ ಇದ್ದ ಹಾಗೆ ಅವರಿಗೆ ಒಂದು ಯಾವುದೊಂದು ಆಶೀರ್ವಾದ ಇಲ್ಲದ ಹಾಗೆ ಅವ್ರು ಜೀವಿಸಿರುವುದು ಪ್ರಭಾ. ಆದರೆ ನೀವು ಅದ್ಭುತ ರೀತಿಯಾಗಿ ಪ್ರಭಾ ನೀವು ವಾಗ್ದಾನ ಮಾಡ್ತಿದ್ರ ಪ್ರಭಾ, ಅಬ್ರಹಾಮನಿಗೆ ಕರೆದು ಅವರನ್ನು ಆಶೀರ್ವದಿಸಿ ಅವ್ರ ಸಂತಾನ ಹೆಚ್ಚಿಸಿದಂತ ದೇವರು ಮುಂಜಾನೆ ಸಮಯ ಈ ವಾಗ್ದಾನ ಕೇಳುವಂತ ಪ್ರತಿಯೊಬ್ಬರ ಜೀವಿತದಲ್ಲಿ ಪ್ರಭಾ ಅವ್ರನ್ನ ನೀನು ಕರಿತಾ ಇದ್ದಪ್ಪ, ನೀವು ಆಶೀರ್ವದಿಸ್ತಾ ಇದ್ರಪ್ಪ, ಅವ್ರನ್ನ ಹೆಚ್ಚಿಸಿ ಅವ್ರನ್ನ ಎಲ್ಲಾ ವಿಷಯ ತಂದು ನೀವೆಲ್ಲಾ ವಿಷಯ ಅವ್ರ ಸಹಾಯಕನಾಗಿದ್ದು ನೀವು ಜೊತೆ ಅವ್ರ ಜೊತೆಲಿದ್ದು ನೀವು ನಡೆಸುವಂತ ದೇವರಾಗಿದ್ರು ಪ್ರಭಾ. ಮತ್ತೆ ಎಷ್ಟು ಜನ ಕಮೆಂಟ್ಗಳ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಸುವಂತ ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ತಂದು ಈ ವಾಗ್ದಾನ ಎಲ್ಲ ವಿಷಯದಲ್ಲಿ ತಂದು ನೀವು ಆಶ್ರಯಿಸಿ ಬಲಪಡಿಸಿ ನಡೆಸ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಪ್ರೇರೆ, ಎಷ್ಟು ಜನರು ವಾಗ್ದಾನ ಕೇಳಿ ಆತ್ಮವಿಶ್ವಾಸದಿಂದ ಪ್ರಾರ್ಥನೆ ಏಕೀಭವಿಸ್ತಾರೆ ಪ್ರೇರೆ. ಈ ವಾಗ್ದಾನ ಅನೇಕರಿಗೆ ಶೇರ್ ಮಾಡುವಂತರಾಗಿರ್ರಿ ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥಿಸುವಂತರಾಗಿದೆ ಪ್ರೇರೆ. ಮತ್ತು ಹೊಸಬ್ರು ಯಾರಾದರೂ ಈ ಚಾನಲ್ ನೋಡುವುದಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ದೇವರ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮೆಲ್ಲರನ್ನು ಆತನ ಆಶ್ರಯಿಸಿ ಬಲಪಡಿಸಿ ನಡೆಸುವಂತ ದೇವ್ರ ಪ್ರೇರೆ. ಆಮೇನ್. God bless you.